Hello mummies, egg use ಮಾಡ್ದೇನೆ ಹೆಲ್ತಿ ಆಗಿರೋಂಥ ಪ್ಯಾನ್ ಕೇಕ್ಸ್ನ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡ್ಕೊಡೋದ್ರಿಂದ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ, ಹಾಗೆ ಹೆಲ್ತಿ ಆಗಿರೋಂಥ ಸ್ನ್ಯಾಕ್ಸ್ನು ಕೂಡ ಮಾಡ್ಕೊಟ್ಟಂಗೆ ಆಗುತ್ತೆ. ಸೊ ಈಸಿಯಾಗಿ ನಾವು ಮಾಡ್ಕೋಬೋದು ಎರಡು ಇಂಗ್ರೀಡಿಯೆಂಟ್ಸಲ್ಲಿ. ಸೊ ಯಾವ ಥರ ಮಾಡೋದಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಮಾಡ್ಕೊಡಿ. ಡೈಲಿ ಒಂದೊಂದು ರೆಸಿಪಿನ ತೋರಿಸ್ತಿರ್ತೀನಿ. ಸೊ ನೀವು ನೋಡಿಕೊಂಡು ನಿಮ್ಮ ಮಕ್ಕಳಿಗೆ ಮಾಡ್ಕೊಡಿ. ಈಗ ಮಾಡೋದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ರಾಗಿ ಹಸಿಟ್ಟು ಮತ್ತು ಒಂದು ಬನಾನ ತಗೊಂಡಿದ್ದೀನಿ. ಹಣ್ಣಾಗಿರೋ ಅಂಥ ಬನಾನ ತಗೊಳ್ಳಿ, ಅದನ್ನು ಚೆನ್ನಾಗಿ ಈ ಥರ ಮ್ಯಾಶ್ ಮಾಡಿ. ಫುಲ್ ಹಣ್ಣಾಗಿರೋ ಅಂಥ ಬನಾನ ತಗೊಳ್ಳಿ, ಅದರಿಂದ ಸ್ವಲ್ಪ ಸ್ವೀಟ್ನೆಸ್ಸು ಜಾಸ್ತಿ ಇರುತ್ತೆ. ಸೊ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇನ್ನು ತುಂಬ ಜನ ಅನ್ಕೊಂಡಿರ್ತಾರೆ, ಈ ಥರ ಪಚ್ಚಬಾಳೆಹಣ್ಣು ಹಣ್ಣಾದ್ಮೇಲೆ ಕೊಡ್ಬೋದಾ ಕೊಡಬಾರ್ದಾ ಅಂತ. ಮಕ್ಕಳಿಗೆ ಕೊಡ್ಬೋದು, ಇದರಿಂದ ವೇಟ್ ಗೇನ್ ಕೂಡ ಚೆನ್ನಾಗಾಗುತ್ತೆ. ಸೊ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಇನ್ನು ಸ್ವಲ್ಪ ಜನ ಕೋಲ್ಡ್ ಆಗುತ್ತಾ ಬನಾನ ಕೊಡೋದ್ರಿಂದ ಅಂತಲೂ ಕೇಳ್ತಿರ್ತಾರೆ. ಸೊ ಯಾವುದೇ ಥರ ಕೋಲ್ಡು ಆಗಲ್ಲ, ತುಂಬಾ ಒಳ್ಳೇದು ಮಕ್ಕಳಿಗೆ. ಬನಾನ ಒಂದೊಂದು ಕೊಡಬೇಕು, ಡೈಲಿ ಒಂದೊಂದು ಕೊಟ್ಟರೆ ಅವ್ರಿಗೆ ಡೈಜೆಷನ್ ಕೂಡ ಇಂಪ್ರೂವ್ ಆಗುತ್ತೆ. ಈಗ ಮ್ಯಾಶ್ ಮಾಡಿಟ್ಟಿರೋ ಬನಾನಾನ ನಾವು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೊಂದು 4 ಟೇಬಲ್ ಸ್ಪೂನಷ್ಟು ರಾಗಿ ಹಸಿಟ್ಟು ಹಾಕ್ಕೊಂಡು ಅದನ್ನು ಕಲಿಸ್ಕೋಬೇಕು. ಇದರಲ್ಲಿ ಮೊಟ್ಟೆ ಹಾಕ್ತಿಲ್ವಲ್ಲ, ಸೊ ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ರಾಗಿ ಹಸಿಟ್ಟು ಮತ್ತು ಬನಾನ ಮ್ಯಾಶ್ ಮಾಡಿದ್ವಲ್ಲ, ಅದು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ನೋಡಿಕೊಂಡು ಅಷ್ಟು ಕ್ವಾಂಟಿಟಿಗೆ ನೀವು ರಾಗಿ ಹಸಿಟ್ಟು ಬನಾನ ತಗೊಂಡು ಮಿಕ್ಸ್ ಮಾಡಿ ಈ ಥರ ಪ್ಯಾನ್ ಕೇಕ್ಸ್ನ ಮಾಡ್ಕೊಡೋದಷ್ಟೇ. ತುಂಬ ಈಸಿಯಾಗಿ ಮಾಡ್ಕೊಡ್ಬೋದು, ಎರಡೇ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಈಗ ಒಂದು ತವ ಇಟ್ಕೊಂಡು ಅದ್ರ ಮೇಲೆ ಚಿಕ್ಕ ಚಿಕ್ಕದಾಗಿ ಈ ಥರ ಪ್ಯಾನ್ ಕೇಕ್ಸ್ನ ಹಾಕ್ಕೊಳ್ಳಿ. ಈ ಥರ ಚಿಕ್ಕದಾಗಿ ಪ್ಯಾನ್ ಕೇಕ್ಸ್ನ ಮಾಡ್ಕೊಡೋದ್ರಿಂದ ಮಕ್ಕಳಿಗೆ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅವ್ರು ಇಟ್ಕೊಳ್ಳೋದು ಕೂಡ ತುಂಬ ಈಸಿ ಆಗಿರುತ್ತೆ ಚಿಕ್ಕದಾಗಿರೋದ್ರಿಂದ. ಮಕ್ಕಳಿಗೆ ಏನಾದರೂ ನಾವು ಫುಡ್ನ ಮಾಡ್ಕೊಡೋವಾಗ ಒಂದು ಸ್ವಲ್ಪ ಅದು ನೋಡೋದಕ್ಕೆ ಕಲರ್ಫುಲ್ ಆಗಿ ಅಥವಾ ಇಂಟ್ರೆಸ್ಟಿಂಗ್ ಆಗಿ ಅನ್ಸಿದ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ, ಅದು ರೌಂಡಾಗಿ ಹಾಕ್ಕೊಂಡಿದ್ದೀನಲ್ಲ, ಎಲ್ಲ ಪ್ಯಾನ್ ಕೇಕ್ಸ್ಗೂ ಸ್ವಲ್ಪ ಸ್ವಲ್ಪ ತುಪ್ಪನ ಹಾಕ್ಕೋತಾ ಇದ್ದೀನಿ. ಇನ್ನು ಯಾವ ತುಪ್ಪ ಯೂಸ್ ಮಾಡೋದು ಅಂತ ಕೂಡ ಕೇಳ್ತಾ ಇರ್ತೀರಾ. ಸೊ GRB ತುಪ್ಪನ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡೆ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬೇಯುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಾನು ಒಂದೇ ತವ ಮೇಲೆ ಎಲ್ಲ ಪ್ಯಾನ್ ಕೇಕ್ಸ್ನು ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ದೊಡ್ಡ ತವ ಇರೋದ್ರಿಂದ. ನಿಮ್ಮನೇಲಿ ಚಿಕ್ಕದೇನಾದರೂ ಇದ್ದರೆ 2-3 ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಎರಡೂ ಸೈಡು ಚೆನ್ನಾಗಿ ಬೇಯಿಸಬೇಕು. ರಾಗಿ ಮಕ್ಕಳು ಕೊಡೋದ್ರಿಂದ ಅದ್ರ ಬೆನಿಫಿಟ್ಸ್ ನಿಮಗೆ ಗೊತ್ತಿರುತ್ತೆ ಎಷ್ಟು ಒಳ್ಳೆಯದು ಅಂತ. ಎಲ್ಲರೂ ರಾಗಿ ಕೊಟ್ಟೇ ಕೊಡ್ತಾರೆ ಮಕ್ಕಳಿಗೆ. ಸೊ ಈ ಥರ ಒಂದ್ಸಲ ಟ್ರೈ ಮಾಡಿ, ಮಕ್ಕಳಂತೂ ಬೇಡ ಅನ್ನೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬಾಳೆಹಣ್ಣು ಹಾಕಿರೋದ್ರಿಂದ ಸ್ವೀಟ್ ಆಗಿರುತ್ತೆ. ಸೊ ಆಟ ಆಡಿಕೊಂಡು ಮಕ್ಕಳು ಈ ಪ್ಯಾನ್ ಕೇಕ್ಸ್ನ ತಿನ್ಕೊಳ್ತಾರೆ. ಇದನ್ನು ನಾವು 7 ಮಂತ್ಸಿಂದನೂ ಮಕ್ಕಳಿಗೆ ಕೊಡ್ಬೋದು. ಇನ್ನು 2 ಥರ ಪ್ಯಾನ್ ಕೇಕ್ಸ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನಾನು ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡ್ಬೋದು. ನಾರ್ಮಲಾಗಿ ಎಗ್ ಯೂಸ್ ಮಾಡ್ಕೊಂಡು ಮಾಡುವಂಥದ್ದು ಮತ್ತು ಬೀಟ್ರೋಟ್ ಯೂಸ್ ಮಾಡ್ಕೊಂಡು ಪ್ಯಾನ್ ಕೇಕ್ಸ್ನ ಮಾಡೋದು ಹೇಗೆ ಅಂತಲೂ ತಿಳಿಸಿದ್ದೀನಿ, ಹೋಗಿ ಚೆಕ್ ಮಾಡಿ. ಮಕ್ಳಿಗೂ ಒಂದೇ ಥರ ಕೊಡ್ತಿದ್ರೆ ಬೋರ್ ಆಗ್ತಾರೆ. ಸೊ ಅವಾಗವಾಗ ಡಿಫ್ರೆಂಟಾಗಿ ಈ ಥರ ಹೆಲ್ತಿ ಆಗಿರೋಂಥ ಪ್ಯಾನ್ ಕೇಕ್ಸ್ನ ಮಾಡ್ಕೊಡೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಈಗ ಪ್ಯಾನ್ ಕೇಕ್ಸ್ ರೆಡಿ ಆಗಿದೆ. ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಬಿಟ್ಟು ಕೊಡ್ತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಬಿಟ್ಟು ಮಕ್ಕಳಿಗೆ ಕೊಡಿ.
ಸೊ ನೋಡಿದ್ರಲ್ಲ ಈಸಿಯಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ. ಇನ್ನಷ್ಟು ಈ ಥರ ಒಂದು ಈಸಿ ರೆಸಿಪೀಸ್ ಬೇಕು, ಸ್ನ್ಯಾಕ್ಸ್ ರೆಸಿಪೀಸ್ ಬೇಕು ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ, ಇನ್ನಷ್ಟು ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ತೀನಿ. ಹಾಗೆ ಈ ಸ್ನ್ಯಾಕ್ಸ್ ರೆಸಿಪಿ ಇಷ್ಟ ಆಗಿದ್ರೆ ನೀವು ಕೂಡ ಇನ್ನು ಮಕ್ಕಳಿರೋಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬಾಯ್.